ಎಚ್ಚರದಿರಿಲ್ಲ, ನೋಡ್ಬೇಕಾಗ್ತದೆ ಎಚ್ಚರ ಇಲ್ಲ ಅಂತ. ಅದ್ರಾಗ ಜಾಗ ಖಾಲಿ ಆಗ್ಯದ ಇದು ವರ್ಷ. ಯಾಕನ ಬಜ್ಜಿ ರೊಟ್ಟಿ ಮುಂಕಟ್ಟು ಚಾಲು ಮಾಡಿಬಿಟ್ರೆ ತಿಂದು ತಿಂದು ನಿದ್ದೆ ಬಂದ್ಬಿಟ್ಟದ, ಹೋಗಿ ಮನಗಿರಿ. ಕ್ರಿಶ್ಚಿಯನ್ರಿಗೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಕ್ರಿಶ್ಚಿಯನ್ರಿಗೆ ಜೆರುಸಲೇಮ ಅಥವಾ ವೆಟಿಕನ್ ಸಿಟಿ ಪವಿತ್ರ, ಮುಸಲ್ಮಾನರಿಗೆ ಮಕ್ಕಾ ಮದೀನಾ ಪವಿತ್ರ, ಇನ್ನು ಬೇರೆ ಬೇರೆ ಸಮಾಜದವರಿಗೆ ಕಾಶಿ ಶ್ರೀಶೈಲ ಕೇದಾರ್ಗಳು ಪವಿತ್ರ. ಮಡಿವಾಳಪ್ಪನ ಶಿಷ್ಯರಿಗೆ ಯಾವುದು ಪವಿತ್ರ ಅಂದರೆ ಬಿದನೂರು ಗ್ರಾಮ ಪವಿತ್ರ, ಬಿದನೂರು ಗ್ರಾಮ ಪವಿತ್ರ, ಬಿದನೂರು ಗ್ರಾಮ ಪವಿತ್ರ. ಇಂಥ ಪವಿತ್ರ ಕ್ಷೇತ್ರದೊಳಗೆ ನಾವು ಹೆಂಗಿರಬೇಕು ಅಂದ್ರೆ, ನೋಡಿದರೆ ನೀ ಬಿದನೂರವನಪ್ಪ ಅಂತ ಕೇಳ್ಬೇಕು, ಹಂಗಿರ್ಬೇಕು ನೀವೆಲ್ಲ. ನಿಮ್ಮನ್ನು ನೋಡಿದ್ರೆ, ಮಾತಾಡಿಸಿದ್ರಲ್ಲ, ನಿಮ್ಮನ್ನು ನೋಡಿದ್ರೆ ತಮ್ಮ ನೀ ಕಡಕೋಳ ಮಡಿವಾಳಪ್ಪ ಹುಟ್ಟಿದ ಊರಾಗ ಹುಟ್ಟಿದಿಲ್ಲ ಅಂತ ಕೇಳಬೇಕು. ಆ ರೀತಿಯಾದಂಥ ಒಂದು ಭಾವನೆ ನಿಮ್ಮ ಮುಖದ ಮೇಲೆ ಕಾಣಬೇಕು. ದಯವಿಟ್ಟು ಯಾರೇ ಮಲಗಿದ್ರೆ ಹೇಳ್ರಿ. ಯಾಕಂತ ಕೇಳಿದ್ರೆ ಪರಮ ಪೂಜ್ಯರು ನೋಡ್ರಿ, ಅಚಲೇರಿ ಪೂಜ್ಯರು ಅವ್ರ ವಿಶೇಷ. ಕಡಕೋಳ ಪೂಜ್ಯರಂತೂ ನಿಮಗೆ ಸರಿನೇ ಸರಿ, ಅವ್ರಿಗೆ ಬಿಡ್ಲಾರದ ಕರ್ಮ. ಅಚಲೇರಿ ಅಪ್ಪಗಳು ಬಂದು ರಾತ್ರಿ 12 ಗಂಟೆ ಆದರೂ ಕೂಡ ಎಷ್ಟು ಜಾಗ್ರತೆಯಿಂದ ನಿಮ್ಮನ್ನು ಆಶೀರ್ವಚನ ಮಾಡಿ ಆಶೀರ್ವದಿಸಿ ಹೋಗ್ಬೇಕಂತ ಕುಂತಾರಲ್ಲ, ನೀವು ಹೋಗಿ ಮನ್ಕೊಂಡಿರಲ್ಲ, ನಿಮ್ಮಂಥ ದುರ್ದೈವಿಗಳು ಯಾರೂ ಇಲ್ಲ. ಎಚ್ಚರ ಏನು ಕುಂತಿರಲ್ಲ, ನೀವು ಸುದೈವಿಗಳು, ನೀವು ಸುದೈವಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪ್ರಮಥರನ ವಿಶ್ವದ ಎಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿಕೊಂಡು ಈ ನೆಲ ಜಲ ಪಾವನ ಮಾಡಿದ ಪಾವನ ಮೂರ್ತಿ, ಪುಣ್ಯ ಪುರುಷ, ವಿಶ್ವ ವಿಭೂತಿ ಪುರುಷ, ಮಹಾಜ್ಞಾನಿ, ಲೋಕಪೂಜ್ಯ ಕಡಕೋಳ ಮಡಿವಾಳೇಶ್ವರನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ತತ್ಸ್ವರೂಪಿಗಳು ಮಾತನಾಡುವ ನಡೆದಾಡುವ ದೇವರೆಂದೇ ಖ್ಯಾತಿಯತ್ತಂಥ ಪರಮ ಪೂಜ್ಯರು ಅವರ ಅಧಿಕಾರಾವಧಿಯೊಳಗೆ ಇಡೀ ಭಾರತದ, ಕರ್ನಾಟಕ ಅಷ್ಟೇ ಅಲ್ಲ, ಭಾರತದ ತುಂಬೆಲ್ಲ ಮಡಿವಾಳಪ್ಪನ ತತ್ವವನ್ನು ಪಸರಿಸಿದಂಥ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪರಮಪೂಜ್ಯರು ಬಹಳ ಸರಳ, ಬಹಳ ಸರಳ. ಅವರು ಒಂದು ವ್ಯಕ್ತಿತ್ವ, ಅವರಿರುವ ಘನತೆ ನೋಡಿದರೆ ಯಾರನ್ನ ಭೇಟಿಯಾಗಲಿಕ್ಕೆ ಸಹಿತ ಪುರುಸತ್ತಿರಂಗಿಲ್ಲ. ಅಂಥ ಪೂಜ್ಯರು ನಮಗೆ ಬಹಳ ಆತ್ಮೀಯರು. ನನಗೆ ಪೂಜ್ಯರಿಗೆ ನೆನಪೈತೆ ಇಲ್ಲೋ, ನನ್ನ ಪ್ರವಚನ ಪ್ರಾರಂಭ ಆದದ್ದೇ ಪ್ರಪ್ರಥಮ ನನಗೆ ಪ್ರವಚನ ಇನ್ನೂ ಮಾಡಲಿಕ್ಕೆ ಬರ್ತಾನೆ ಇರಲಿಲ್ಲ. ನಾಗಲೇಗಾಂವ್ ಅಂತ ಒಂದು ಊರು, ಎಲ್ಲಿ ಆಳಂದ ತಾಲೂಕದಾಗೆ, ಆ ನಾಗಲೇಗಾಂವದೊಳಗೆ ನನಗೆ ಪ್ರವಚನ ಕರೆದ್ರು. ನಾ ಪ್ರವಚನ ಮಾಡಂಗಿಲ್ಲ ಅಂದ್ರೆ ನಿಮ್ಮ ಮಾತೇ ಪ್ರವಚನ ಇದ್ದಂಗೆ ಅವು ಬರ್ರಿ ಅಂತ ಕರೆದ್ರು. 5 ದಿನ ಪ್ರವಚನ ಮಾಡಿ ಆ ಪ್ರವಚನ ಮುಕ್ತಾಯಕ್ಕೆ, ಪ್ರಥಮ ಪ್ರವಚನ ಮುಕ್ತಾಯಕ್ಕೆ ಪೂಜ್ಯರಾಗಮಿಸಿದರು. ಇವತ್ತು ದೇಶ ವಿದೇಶ ತುಂಬೆಲ್ಲ ಪ್ರವಚನ ಮಾಡೋದನ್ನು ನಾನು ಕಲ್ತಿದ್ದೀನಿ ಅಂದ್ರೆ ಪ್ರಥಮವಾಗಿ ಪರಮ ಪೂಜ್ಯರ ಆಶೀರ್ವಾದ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಅಂತಹ ಪರಮ ಪೂಜ್ಯರಿಂಥ ವೇದಿಕೆಯನ್ನು ಅಲಂಕರಿಸಿ ನಮ್ಮ ಜೊತೆ ಒಂದು ವೇದಿಕೆಯಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಲಿಕ್ಕೆ ಆಗಮಿಸ್ತಾರೆ. ಅಂಥ ಪೂಜ್ಯರಿಗೂ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಅವರಳ್ಳಿ ಶರಣರ ಮಾತುಗಳು ಕೇಳಿರಲಿಲ್ಲ ನಾವು. ಏನು ಗುಡುಗು ಸಿಡ್ಲು ಮಿಂಚು ಮಿಂಚಿನಂಗಾಯ್ತು. ಟೈಮ್ ಕೊಟ್ಟರೆ ಇನ್ನೂ ಎಷ್ಟೊತ್ತಾಗ್ತಿತ್ತೇನೋ ಅಂಥ ಮಾತುಗಳನ್ನು ಹೇಳಿದಂಥ ಅವರಳ್ಳಿಯ ಚಿದಾನಂದ ಶರಣರಲ್ಲಿಯೂ, ಮತ್ತು ನಾನು ಹೇಳ್ತಿರ್ತೀನಿ, ಅವತ್ತು ಕಡಕೋಳ ಮಡಿವಾಳಪ್ಪನ ಕಾಲಕ್ಕೆ ಶಿವಕುಮಾರ್ ನಾಟಕರ್ ಅವರು ಹೇಳಿದರು, ಬಸವಾದಿ ಪ್ರಮಥರ ನಂತರ ಮತ್ತೆ ಅನುಭವ ಮಂಟಪ ಸ್ಥಾಪನೆ ಆದದ್ದು ಎಲ್ಲಿ ಅಂತ ಕೇಳಿದರೆ ಕಡಕೋಳ ಮಡಿವಾಳಪ್ಪನ ಸಮ್ಮುಖದಲ್ಲಿ. ಕಡಕೋಳ ಮಡಿವಾಳಪ್ಪನ ಸಮ್ಮುಖದಲ್ಲಿ. ಕಡಕೋಳ ಮಡಿವಾಳಪ್ಪ ಆದ ನಂತರ, ಕಡಕೋಳ ಮಡಿವಾಳಪ್ಪ ಆದ ನಂತರ 200 ವರ್ಷದ ನಂತರ ಮತ್ತೆ ಅದೇ ವಾತಾವರಣನ ನಿರ್ಮಾಣ ಮಾಡಿ ಅನುಭವ ಮಂಟಪ ಸ್ಥಾಪನೆ ಮಾಡಿ ಕಡಕೋಳದ ಪರಮ ಪೂಜ್ಯರು ಇಂಥ ಒಬ್ಬ ವ್ಯಕ್ತಿನ, ಒಂದು ಹುಡುಗನ್ನ ಕಡಲೆವಾಡ ಸಿದ್ದಪ್ಪನ ಹಾಗೆ ತಯಾರು ಮಾಡಿದಂಥ ಕೀರ್ತಿ ಪರಮ ಪೂಜ್ಯರಿಗೆ ಸಲ್ತದೆ. ಅಂಥ ಕಡಲೆವಾಡ ಸಿದ್ದಪ್ಪನ ಪರಾವತಾರಿ ಎಂದೆನಿಸಿಕೊಂಡಿರುವಂತಹ ನಮ್ಮ ವಿರೂಪಾಕ್ಷ ಸ್ವಾಮಿಯವರಲ್ಲಿಯೂ ನಿಮಗೆ 15 ದಿವಸಗಳ ಪರ್ಯಂತರವಾಗಿ ಎಲ್ಲ ಲಿಂಗ ಮಹಾರಾಜರ ಪ್ರವಚನ. ಬಹುಶಃ ಯಲ್ಲಪ್ಪ ಮಹಾರಾಜರು ಅಂದ್ರೆ ಎಂಥವ್ರು? ಯಲ್ಲಪ್ಪ ಮಹಾರಾಜರು ಅಂದ್ರೆ ಹಾಲ ಮತದ ಸಮಾಜದೊಳಗೆ ಹುಟ್ಟಿ ಎಂಥ ಕೆಲಸ ಮಾಡಿದ್ರಂದ್ರೆ, ಇವತ್ತು ಈ ಹಳ್ಳಿ ಜನ ವಿಭೂತಿ ರುದ್ರಾಕ್ಷಿ ಏನಾರೇ ಧರಿಸ್ತಾರಂದ್ರೆ, ಸ್ನಾನ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡ್ತಾರಂದ್ರೆ ಅದಕ್ಕೆ ಎಲ್ಲ ಲಿಂಗ ಮಹಾರಾಜರ ಆಶೀರ್ವಾದ, ಎಲ್ಲ ಲಿಂಗ ಮಹಾರಾಜರ ಆಶೀರ್ವಾದ. ಅಂತ ಪರಮ ಪೂಜ್ಯರ ಮಹಾಪುರಾಣವನ್ನು ನಿಮ್ಮೆಲ್ಲರಿಗೆ ಬಹಳ ಸ್ವಾರಸ್ಯಮಯವಾಗಿ ಅವ್ರ ಬಾಯಿಂದ ಕಡಕೋಳ ಮಡಿವಾಳಪ್ಪನ ಪುರಾಣ, ಎಲ್ಲ ಲಿಂಗ ಇಂಥ ಆಗಿ ಹೋದಂಥ ಇತಿಹಾಸ ಪುರುಷರ ಪುರಾಣ ಕೇಳೋದೇ ಒಂದು ನಿಮ್ಮೆಲ್ಲರ ಸೌಭಾಗ್ಯ ಅಂತ ಶಾಸ್ತ್ರಿಗಳಾಗಿರುವಂತಹ ಅರಳಗುಂಡಿಗಿಯ ಕ್ಷೇತ್ರದ ರಘುನಂದನ ಶಾಸ್ತ್ರಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ Shivarudraiah Gaudgaon ಅವರ ಮಗ ನಮಗೆ ಮರಿಗೆ ನಿಂತು ಕೇಳಿದರೆ ಎಲ್ಲಿ ಶಿವರುದ್ರಯ್ಯನೇ ಹಾಡ್ತಾನೇನೋ ಅಂತ ಅನಿಸ್ತದೆ. ಅಂತ ಇಂಪಾಗಿ ಹಾಡಿದಂಥ ಮತ್ತು ಶಿವಪುತ್ರ ಬಿದನೂರು ತಬಲಾ ಶಿವಪುತ್ರ ಅಂದರೆ ಬಹಳ ಸೀನಿಯರ್ ಕಲಾವಿದ. ನಾವು 50 ವರ್ಷ ಆಯ್ತು ನೋಡ್ತೀನಿ, ಅಯ್ಯಪ್ಪ ಅಷ್ಟೇ ಅದಾನೆ, ಏನು ಉಣ್ತಾನೆ ಏನು ತಿಂತಾನೋ ಗೊತ್ತಿಲ್ಲ. 50 ವರ್ಷದಿಂದ ನೋಡ್ತೀನಿ ಶಿವಪುತ್ರಗೆ ಅಷ್ಟೇ ಅದಾನೆ. ಆ ಶಿವಪುತ್ರ ಅನ್ನುವಂಥ ತಬಲಾದೊಳಗೆ ತಾಬಲವನ್ನಂಥ ತಬಲಾ ವಾದಕರಲ್ಲಿಯೂ ಇನ್ನು ವೇದಿಕೆ ಮೇಲೆ ಅನೇಕ ಜನ ನಮ್ಮ ಅರುಣ್ ಕುಮಾರ್ ಪಾಟೀಲ್ ಅವರಿದ್ದಾರೆ, ಆಮೇಲೆ ಲಚ್ಚಪ್ಪ ಜಮಾದಾರ್ ಅವರಿದ್ದಾರೆ, ನಮ್ಮ ಸಿದ್ದು ಸಿರ್ಸ್ಗಿ ಅವರಿದ್ದಾರೆ, ಆಮೇಲೆ ನಾಟ್ಯಕಾರರವರಂತೂ ಮಡಿವಾಳಪ್ಪನ ಬಗ್ಗೆ ಎಂಥ ಒಂದು ವ್ಯವಧಾನವನ್ನು ವ್ಯಕ್ತಪಡಿಸಿದ್ರಂದರೆ ನೋಡ್ರಿ, ಅವ್ರಿಗೂ ಹೆಮ್ಮೆ ಇದೆ. ಮಡಿವಾಳಪ್ಪ ಯಾರಿಗೆ ಬೇಡ, ಮಡಿವಾಳಪ್ಪ ಯಾರಿಗೆ ಬೇಡ, ಯಾರು ತುಳಿತಕ್ಕೊಳಪಟ್ಟಾರೋ, ಯಾರು ಶೋಷಣೆಗೆ ಒಳಪಟ್ಟಿರ್ತಾರೋ ಅಂಥವರೆಲ್ಲರಿಗೂ ಮಡಿವಾಳಪ್ಪ ಪರಮ ಪೂಜ್ಯ ಆಗ್ತಾನೆ, ಮಡಿವಾಳಪ್ಪ ಪರಮ ಪೂಜ್ಯ ಆಗ್ತಾನೆ ಅಂತ ಮಡಿವಾಳಪ್ಪನಿಗೆ ಬಗ್ಗೆ ಪ್ರಾಧಿಕಾರ ಆಗಬೇಕನ್ನುವಂಥ ಮನೋಭಾವನೆ ವ್ಯಕ್ತಪಡಿಸಿ ಅವರೂ ಕೂಡ ಏನು ಕಮ್ಮಿ ಇಲ್ಲ. JDS ಪಕ್ಷನೂ ಒಂದು ಕಾಲಕ್ಕೆ ಅಧಿಕಾರಕ್ಕೆ ಬಂದಾಗ ನೀವು ಕೂಡ ಆ ಪ್ರಾಧಿಕಾರಕ್ಕೆ ಒಂದಿಷ್ಟು ಪರಿಶ್ರಮ ವಹಿಸಬೇಕನ್ನೋ ಮಾತನ್ನು ಹೇಳ್ತಾ ನಾಟಿಕಾರವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ ಇಲ್ಲಿ ವೇದಿಕೆ ಮೇಲೆ ಅನೇಕ ಜನ ಕೂತಿದ್ದಾರೆ. ಹೇಳಬೇಕು ಅಂದರೆ ಒಂದು ಲಿಸ್ಟ್ ಆಗ್ತದೆ. ನಮ್ಮ ಜಂಬೋಳಿ ಶರಣಪ್ಪ ಅಂತಾನೆ, ಅಪ್ಪ ನಿನಗೆ ಕರೆಸಿದವನೇ ನಾನು ನೋಡು ಅಂತಾನೆ ಅವನು. ಯಾಕಂತ ಕೇಳಿದರೆ ಆ ಜೀವ ಏನಿದೆಯಲ್ಲ, ಆ ಹಳೆ ಜೀವ ರಾಜ್ಯ ಮಟ್ಟದ ಒಂದು ರೈತ ಸಂಘದ ಒಂದು ಕೆಲಸವನ್ನು ಮಾಡಿ ಅಲ್ಲಿ ಒಂದು ಉತ್ತುಂಗ ಶಿಖರಕ್ಕೇರಿದ್ರೆ ಸಹಿತ ನನ್ನ ಗ್ರಾಮ ದೊಡ್ಡದಾಗಬೇಕಂತ ಇಲ್ಲಿ ಮಡಿವಾಳಪ್ಪನ ಸೇವೆ ಮಾಡೋದ್ರ ಜೊತೆಗೆ ಭಾಗ್ಯವಂತಿ ಗುಡಿ ಬೇರೆ ಕಟ್ಸ್ಯಾನಂತ, ಅದಕ್ಕೆ ಭಾಗ್ಯವಂತಿ ಗುಡಿ ಕಟ್ಸ್ಯಾನಂತ ಮತ್ತೆ ಪ್ರಯತ್ನ ಮಾಡ್ಯಾನ, ಹಾಂ ಮಾಡ್ಲಿಕ್ಕತ್ತಾನಂತ. ಅದು ಎಲ್ಲದಕ್ಕಿಂತ ಮುಖ್ಯ ಅಂದರೆ ನಿನ್ನೆ ಮಡಿವಾಳಪ್ಪನವರ ಹೆಸರು ಮೇಲೆ, ಮಡಿವಾಳಪ್ಪನ ಹೆಸರು ಮೇಲೆ ಬಂದಂಥ ಎಲ್ಲ ಸದ್ಭಕ್ತರಿಗೆ ಕರಿಗಡಬು ತುಪ್ಪ ಉಣಿಸುವಂಥ ಕೆಲಸ ಆ ಎಲ್ಲ ಸಮಾಜದ ಮುಖಂಡರಿಗೆ ಕಟ್ಕೊಂಡು ಮಾಡಿದಾನಲ್ಲ, ಅವ್ರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ ಆಗಮಿಸಿರುವಂತಹ ಎಲ್ಲ ಶರಣ ಶರಣರಿಗೂ ನಮ್ಮ ಶರಣು ಶರಣಾರ್ಥಿಗಳು. ಈಗ ಮಾತು ಚಾಲು ಮಾಡ್ತೀನಿ ನಾನು. ಚಲೋ ಮಾಡ್ತೇಪ್ಪ, ಏನೇ ಇಲ್ಲ ಅಂದ್ರೆ ನಾವು ಮುಗಿಸ್ಯಾನಂತ ನಾವು ಮಾಡಿದ್ದೇವಂತೆ. ಕಡಕೋಳ ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರೆ, ಅವರ ಶಿಷ್ಯರನ್ನು ಒಳಗೊಂಡಂಥ ಮಾತಿದು. ಏನು ಹೇಳ್ತಾರಂದರೆ, ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಯಾಕೆ ಈ ಮಾತು ಹೇಳಿದ್ರಂದರೆ, ಅಷ್ಟೊಂದು ದೂರದಿಂದ ಪ್ರಯಾಸ ಪಟ್ಕೊಂಡು, ಈಗ ಖರೆ ಹೇಳಬೇಕು ಅಂದರೆ ಕಡಕೋಳ ಪೂಜ್ಯರಿಗೆ ಆರೋಗ್ಯ ಸರಿಯಾಗಿಲ್ಲ, ಅಲ್ಲಿ ಡಾಕ್ಟರ್ಗಳು ಬ್ಯಾಡ ಅಂತ ಹೇಳಿದ್ದಾರೆ, ಮಠದಾಗ ಎಲ್ಲರೂ ಬ್ಯಾಡ್ರಪ್ಪ ಆರಾಮ್ ಮಾಡ್ರಿ ಆರಾಮ್ ಮಾಡ್ರಿ ಅಂತ ಹೇಳಿ ತಡೆದ್ರು ಸಹಿತ ಅವ್ರು ಏನು ಹೇಳಿದಾರೆ ಅಂತ ಕೇಳಿದ್ರೆ, ನನಗೆ ಆರಾಮ ಇದ್ದೇ ಇರ್ತದಪ್ಪ, ಮಡಿವಾಳಪ್ಪನ ಹೆಸರ ಮೇಲೆ ನಾನು ಹೆಂಗಾದ್ರೆ ಇರ್ತೀನಿ, ಆದ್ರೆ ನನ್ನ ಜನ ನನಗೆ ಕಾಯ್ತಿರ್ತಾರ, ಅವ್ರು ನೋಡಿದ ಮೇಲೆ ನನಗೆ ಆರಾಮ ಆಗ್ತದಂತ ಬಂದು ಕೂತಿದ್ದಾರೆ. ಮತ್ತು ನೀವು ಅವರ ಆಶೀರ್ವಾದ ತಗೊಳ್ಳಿಕ್ಕೆ ಹೋಗಿ ಗುಡಿಸಲ್ದೊಳಗೆ ಮನೆಯೊಳಗೆ ಮನಗೀರಿ ಅಂತಂದರೆ ನಮ್ಮ ದುರ್ದೈವ ಅನ್ನಿಸ್ತದೆ. ನಿಮಗೆ ಭಾರತ ದೇಶದವರಿಗೆ ಶಿವರಾತ್ರಿ ದಿನ ಶಿವರಾತ್ರಿ ಆಗಿರ್ಬೋದು, ಭಾರತ ದೇಶದವರಿಗೆ ಶಿವರಾತ್ರಿ ದಿನ ಶಿವರಾತ್ರಿ ಆಗಿರ್ಬೋದು, ಬಿದನೂರವರಿಗೆ ಖರೆ ಶಿವರಾತ್ರಿ ಇವತ್ತೇ ಶಿವರಾತ್ರಿ, ಇವತ್ತೇ ಶಿವರಾತ್ರಿ. ಯಾಕಂತ ಕೇಳಿದ್ರೆ ಶಿವನ ಸ್ವರೂಪದಾಗ ಆಸೀನರಾದಂಥ ಪರಮ ಪೂಜ್ಯ ದ್ವಯರು ಎಂತಹ ಸಂತ ಮಹಾಂತರು ಬಂದು ನಿಮ್ಮ ಗ್ರಾಮದೊಳಗೆ ಇವತ್ತು ನಿಮಗೆ ದರ್ಶನ ಕೊಟ್ಟು ಅವ್ರ ಆಶೀರ್ವಚನ ನೀಡ್ತಾರಂದ್ರೆ ಇದಕ್ಕಿಂತ ಪುಣ್ಯ ಯಾವದದ? ಇದಕ್ಕಿಂತ ಪುಣ್ಯ ಯಾವದದ? ಒಂದು ಸಲ 12ನೇ ಶತಮಾನದೊಳಗೆ ಕಟ್ಟಿಗೆ ಮಾರುವಂಥ ಹೆಣ್ಮಗಳು, ಕಟ್ಟಿಗೆ ಮಾರುವಂಥ ಹೆಣ್ಮಗಳು ಮೋಳಿಗೆ ಮಾದೇವಿ ಮತ್ತು ಮೋಳಿಗೆ ಮಾರಯ್ಯ. ನಿಮಗನಿಸ್ತದ ಕಟ್ಟಿಗೆ ಮಾರೋರು ಅಂದಾಗ ಕಟ್ಟಿಗೆ ಮಾರೋ ಉದ್ಯೋಗ ಇದ್ದಿರ್ಬೇಕು ಅವ್ರದ್ದು ಅಂತ ನೀವು ಅನಿಸ್ತದ. ಕಟ್ಟಿಗೆ ಮಾರೋರು ಇರಲಿಲ್ಲ, ಅವರು ರಾಜ ರಾಣಿ ಆಗಿದ್ರು. ಕಾಶ್ಮೀರದ ರಾಜ ರಾಣಿ ಆಗಿದ್ರು. ಅವರು ಬಸವಣ್ಣನ ಬಳಿ ಬರ್ತಾರೆ, ಬಸವಣ್ಣನ ಬಳಿ ಬರ್ತಾರೆ. ಬಸವಣ್ಣನ ಬಳಿ ಬಂದು ಕೇಳ್ತಾರೆ, ಬಸವಣ್ಣ ನಾವೇನು ಕಾಯಕ ಮಾಡಬೇಕು ಅಂದ್ರೆ ಬಸವಣ್ಣ ಹೇಳ್ತಾನೆ, ದಾಸೋಹ ಮನೆಗೆ ಕಟ್ಟಿಗೆ ತರೋರು ಯಾರು ಇಲ್ಲಪ್ಪ, ನೀವು ಕಟ್ಟಿಗೆ ತರ ಕೆಲಸ ಮಾಡಬೇಕು ಅಂದ್ರೆ ರಾಜ ರಾಣಿ ಬಂಗಾರದ ಕಿರೀಟ ತಲೆ ಮೇಲೆ ಇಟ್ಕೊಂಡಂತ ರಾಜ ರಾಣಿ ಏನು ಮಾಡ್ತಾರಂತ ಕೇಳಿದ್ರೆ ದಿನ ಅಡವಿಗೆ ಹೋಗಿ ಕಟ್ಟಿಗೆ ತಂದು ಒಲಿಗೆ ಕಟ್ಟಿಗೆ ಕೊಡ್ತಾರಂದ್ರೆ ಅವ್ರ ಸೇವಾ ಎಂಥದ್ದು. ನಾವು ಇದ್ದದ್ದನ್ನು ಮಾಡೋದಿಲ್ಲ, ಬಂದು ನಾಲ್ಕು ರೊಟ್ಟಿ ಬಡಿ ಅಂದ್ರೆ ಮುಗ್ಗಲ್ತನ ಮಾಡ್ತೀವಿ, ಒಂದು ನಾಲ್ಕು ಜನಕ್ಕೆ ಪ್ರಸಾದ ಮಾಡು ಅಂದ್ರೆ ಮುಗ್ಗಲ್ತನ ಮಾಡ್ತೀವಿ. ಅದಕ್ಕಾಗಿ ಅಂಥ ಮೋಳಿಗೆ ಮಾರಯ್ಯ ಮಾದೇವಿ ಬಂದಂಥವ್ರಿಗೆ ಕೇಳ್ತಾನೆ, ಮಾರಯ್ಯ ಕೇಳ್ತಾನೆ, ಮೋಳಿಗೆ ಮಾರಯ್ಯ, ಏನ ನಮಗೆ ಸ್ವರ್ಗ ಸಿಗ್ತದಂತ ಇಲ್ಲಿ ಕರ್ಕೊಂಬಂದು, ಸ್ವರ್ಗ ಸಿಗ್ತದಂತ ಹೇಳಿ ನೀನು ಬಸವ ಕಲ್ಯಾಣಕ್ಕೆ ಕರ್ಕೊಂಡು ಬಂದು, ಎಲ್ಲೈತಿ ಸ್ವರ್ಗ, ಯಾವಾಗ ನಾವು ಸ್ವರ್ಗ ಕಾಣೋದು, ಯಾವಾಗ ನಾವು ಮುಕ್ತಿ ಕಾಣೋದು ಅಂತ ಪ್ರಶ್ನೆ ಮಾಡ್ತಾನೆ ಹೆಂಡ್ತಿಗೆ. ಹೆಂಡ್ತಿಗೆ ಕೇಳ್ತಾನೆ, ನೀವು ಅಂತೀರಿಲ್ಲ ಯವ್ವ ಮುತ್ಯರು ಬಂದಿದ್ರು ನಂಬರ್ ಕೊಡ್ತಾರಂದ್ರು ಕೊಡಲೇ ಇಲ್ಲ ಯವ್ವ ಅಂತೀರಿ, ಹೌದಿಲ್ಲ? ನಿಮಗೆ ನಿಮ್ಮ ದೆವ್ವ ಬಡ್ದಿರ್ತದೆ, ನಿಮಗೆ ನಿಮ್ಮ ಭಯ ನಿಮಗೆ ಭೀತಿ ಇರ್ತದೆ. ಆದರೆ ಅವ್ರಿಗೆ ಮುಕ್ತಿ ಪಥ ಸೇರ್ಬೇಕನ್ನೋ ಒಂದು ಅಭಿಪ್ಸೆಯಿಂದ ಬಂದಂತಹ ಮೋಳಿಗೆ ಮಾರಯ್ಯ ಹೆಂಡತಿ ಕೇಳ್ತಾನೆ, ಏನೋ ನಾವು ಮುಕ್ತರಾಗ್ಲಿಲ್ಲಲ್ಲ ಅಂದಾಗ ಆ ಹೆಂಡ್ತಿ ಹೇಳ್ತಾಳೆ, ಏನೋ ಏನು ಮುಕ್ತಿ ಬೇಕು ನಿನಗ, ಏನು ಕೈಲಾಸ ಬೇಕು ನಿನಗ, ಏನು ಸ್ವರ್ಗ ಬೇಕು ನಿನಗ, ಸತ್ತ ಮೇಲೆ ಸಿಗದ ಸ್ವರ್ಗ ಏನು, ಸತ್ತ ಮೇಲೆ ಕಾಣೋದ ಸ್ವರ್ಗ ಏನು, ಸತ್ತ ಮೇಲೆ ಯಾರು ಸ್ವರ್ಗ ನೋಡಿ ಬಂದಾರ, ಸತ್ತ ಮೇಲೆ ಯಾರು ಸ್ವರ್ಗ ನೋಡಿ ಬಂದಾರ, ಸತ್ತ ಮೇಲೆ ಸಿಗದ ಸ್ವರ್ಗ ಅಲ್ಲ. ನಾವಿಬ್ಬರು ಗಂಡ ಹೆಂಡತಿ ಆ ಬಂಗಾರದ ಕಿರೀಟ ತೆಗೆದಿಟ್ಟು ಬಂದು ಇಲ್ಲಿ ಕಟ್ಟಿಗೆ ಹೊತ್ತೀವಲ್ಲ, ನಮ್ಮ ಸಮಕ್ಷಮದಾಗ ಕುಂತಾರಲ್ಲ, ಇಲ್ಲೇನು ಕುಂತಾರಲ್ಲ, ಅಪ್ಪ ಬಸವಣ್ಣ ಮೋಳಿಗೆ ಮಾರಯ್ಯ, ಅಪ್ಪ ಬಸವಣ್ಣ ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ನುಲಿಯ ಚಂದಯ್ಯ ಮತ್ತು ಇವರೆಲ್ಲ, ಮತ್ತು ಚನ್ನ ಬಸವಣ್ಣ, ಇವರೆಲ್ಲ ಅಕ್ಕಮಾದೇವಿ ಕುಂತಾರಲ್ಲ, ಇದೇ ಸ್ವರ್ಗನೋ ಮತ್ತೆಲ್ಲದ ಸ್ವರ್ಗ ಅಂತ ಹೇಳ್ತಾಳೆ. ಇದೇ ಸ್ವರ್ಗ ಮತ್ತೆಲ್ಲಿ ಸ್ವರ್ಗ ಅಂತ ಹೇಳಿದಾಗ ಅವಾಗ ಅವನಿಗೆ ಬುದ್ಧಿ ಬರ್ತದೆ, ನಿಮಗೆ ಸ್ವರ್ಗ ಎಲ್ಲಿ ಸಿಗಬೇಕಂದ್ರೆ ಕಾಶಿಗೆ ಹೋದ್ರೆ, ಶ್ರೀಶೈಲಕ್ಕೆ ಹೋದ್ರೆ ಸ್ವರ್ಗ ಸಿಗೋದಿಲ್ಲ, ಇಲ್ಲೇ ಇದ್ದುಕೊಂಡು ಹೆಂಗೆ ಮಡಿವಾಳಪ್ಪ ತಾನಿದ್ದಲ್ಲಿಗೆ ಅಲ್ಲೇ ಯಾಕ ಹುಡುಕೂತಿ, ಅಲ್ಯಾಕ ಹುಡುಕುತಿ ಇಲ್ಯಾದ ನೋಡು ಮುಕುತಿ ಅಂತ ಹೇಳ್ದ. ಎಲ್ಲಿ ಅದಂತ ಹೇಳ್ದ? ನಿನ್ನ ಮನಸ್ಸಿನೊಳಗೆ ಮುಕ್ತಿ ಅದಂತ ಹೇಳ್ದ. ನಿಮ್ಮ ಮನಸ್ಸನ್ನು ಪರಿಶುದ್ಧ ಮಾಡಿಕೊಂಡು ಅಪ್ಪ ಮಡಿವಾಳಪ್ಪ ಯಾವ ದಾರಿ ಒಳಗೆ ಹೇಳ್ದ ನೋಡ್ರಿ. ಮಡಿವಾಳಪ್ಪಂದು ಎಂಥದ್ದಂತ ಕೇಳಿದ್ರೆ, ಬಡವರು ದೇವರ, ಬಡವರು ದೇವರ, ಬಡವರು ಸ್ವಾಮಿ. ಯಾರೇ ಇದ್ರ ಬಡವರ ಪರವಾಗಿ ನಿಂತು ಹೋರಾಟ ಮಾಡಿದಂಥ ದೇವರುಗಳು ಯಾರು ಇದ್ರೆ ನಮ್ಮ ಕಡಕೋಳ ಮಡಿವಾಳಪ್ಪನವರು, ಕಡಕೋಳ ಮಡಿವಾಳಪ್ಪನವರು. ಈಗ ಒಬ್ಬ ಹೆಣ್ಮಗಳು ನೋಡ್ರಿ, ಎಂಥ ಸೀರೆ ಉಟ್ಕೊಂಡು ಸೀದಾ ಸಾದಾ ಬಂದು ಸನ್ಮಾನ ಮಾಡಿಸ್ಕೊಂಡು ಅಪ್ಪನ ಕಡೆಯಿಂದ ಆಶೀರ್ವಾದ ತೊಗೊಂಡು ಹೋದ್ಲು. ಈ ಯವ್ವ ಏನು ಮಾಡ್ಯಾಳ ಅಂತ ಕೇಳಿದ್ರೆ, ಎಲ್ಲ ಬಂದಂಥ ಜನಗಳಿಗೆ ಪ್ರಸಾದಕ್ಕೆ ಕಾಯಿಪಲ್ಯ ತಂದು ಕೊಟ್ಟಾಳ ಅಂತ ಹೇಳಿದ್ರು. ಜೋರಾದ ಚಪ್ಪಾಳೆ ತಟ್ರಿ. ಅಂಥವ್ರ ಕಡೆಯಿಂದ ಸೇವಾ ಮಾಡಿಸ್ಕೊಂತಾನೆ ಮಡಿವಾಳಪ್ಪ. ಅನ್ಯದ ಯಾವತ್ತು ಕೈ ಒಡ್ಡಂಗಿಲ್ಲ. ತಾನು ಅನ್ಯದ ಕೈ ಒಡ್ಲಿಲ್ಲ, ಅನ್ಯ ಸಂಪತ್ತು ಬರುವಂಗ ಮಾಡ್ಕೊಳ್ಳಿಲ್ಲ. ನಿಯತ್ತಲಿಂದ ಬಂದು ದುಡಿಯುವಂಥವ್ರು ಕಡಕೋಳ ಮಡಿವಾಳಪ್ಪನ ಭಕ್ತರು. ಅದಕ್ಕಾಗಿ ಸಿದ್ಧಾರೂಢರ ಹತ್ತಿರ ಒಬ್ಬ ಹೆಣ್ಮಗಳು ಹೋಗ್ತಾಳೆ. ಸಿದ್ಧಾರೂಢ ಹತ್ತಿರ ಒಬ್ಬ ಹೆಣ್ಮಗಳು ಹೋಗಿ 1 ರೂಪಾಯಿ ಇಟ್ಟು ನಮಸ್ಕಾರ ಮಾಡಿ ಅಂತಾಳೆ, ಯಪ್ಪ ಈ 1 ರೂಪಾಯಿ ತಗೊಂಡು ಎಲ್ಲರ ಬಾಯಾಗ ಪ್ರಸಾದ ಬೀಳಂಗೆ ಮಾಡು ಅಂದು. ರೊಕ್ಕ ಎಷ್ಟು ಕೊಟ್ಟಾಳ? 1 ರೂಪಾಯಿ ಕೊಟ್ಟಾಳ. ಪ್ರಸಾದ ಎಲ್ಲರ ಬಾಯಾಗ ಹೆಂಗೆ ಬೀಳಕ್ಕೆ ಸಾಧ್ಯ? ಅಲ್ಲಿ ಕುಂತವ್ರಂದ್ರಂತ, ಏ ಹುಚ್ಚಿ, ನಮ್ಮೂರು ಸಾಹುಕಾರರು ಗೌಡ್ರು ಎಷ್ಟೆಷ್ಟೋ ಕೊಟ್ಟವ್ರು ಅಂದಿಲ್ಲ, ನೀವು 1 ರೂಪಾಯಿ ತಂದು ಕೊಟ್ಟಿಗೆ ಎಲ್ಲರ ಬಾಯಾಗ ಬೀಳಲಿ ಅಂದ್ರೆ ಎಲ್ಲಿಂದ ಬೀಳ್ತದೆ ಹೋಗು ಅಂತ ಬೈದ್ರಂತ. ಸಿದ್ಧಾರೂಢರು ಬೈಲಿಲ್ಲಂತ. ತೊಂಬಯ್ಯವ್ವ ಅಂತ ಅದೊಂದು ರೂಪಾಯಿ ತಗೊಂಡ್ರಂತ. ಅದೊಂದು ರೂಪಾಯಿ ತಗೊಂಡು ಅಲ್ಲಿದ್ದವನು ಹೇಳಿದ್ರಂತ, ತಮ್ಮ ಒಂದು ಹೊರಿ ಕರಿಬೇವು ತಗೊಂಬ ಹೋಗು ಅಂತ ಹೇಳಿ ಕರಿಬೇವು ತರಿಸಿ ಸಾಂಬಾರಕ್ಕೆ ಹಾಕಿದಾಗ ಸಾಂಬಾರು ಎಲ್ಲರೂ ಉಂಡ್ರಲ್ಲ, ಜೀವನ ಪಾವನ ಆಯಿತು, ಸಾರ್ಥಕ ಆಯಿತು. ಅಷ್ಟು ಇಷ್ಟು ಕೊಟ್ಟರು ದೊಡ್ಡವರಾಗ್ತೀವಿ ಅಂತಲ್ಲ, ಮನಸ್ಸಿನಿಂದ ಎಷ್ಟೇ ಕೊಟ್ಟರು ದೊಡ್ಡವರಾಗ್ತೀವಿ. ಕೊಡಲಿಕ್ಕೆ ಇಲ್ಲದೇ ಇದ್ದರೂ ಕೂಡ ಇಂಥ ಸಭೆ ಸಮಾರಂಭದೊಳಗೆ ಬಂದು ಅಪ್ಪವ್ರು ಹೇಳಿದಂಥ ಒಂದೆರಡು ಆಶೀರ್ವಚನದ ಮಾತುಗಳು ಕೇಳಿದರೆ ಜನ್ಮ ಪಾವನ ಆಗ್ತದೆ, ಸಾರ್ಥಕ ಆಗ್ತದೆ. ನಾ ಇಷ್ಟೇ ಸಮಯದೊಳಗೆ ಯಾವತ್ತೂ ಮುಗಿಸ್ತಾವಲ್ಲ, ಆದರೆ ಪರಮ ಪೂಜ್ಯರು ಬಂದಿದ್ದಾರೆ, ಅವರ ಆಶೀರ್ವಚನ ನಾವೆಲ್ಲ ಕೇಳಬೇಕು. ಕೇಳಿ ಸುಮ್ಮನೆ ಹೋಗಬಾರ್ದು. ಹೋಗಾಗ ಹಿಂಗೆ ಜಾಡಿಸ್ಕೊಂತ ಹೋಗ್ತಿರಲ್ಲ, ಹಂಗೆ ಮರೆತು ಹೋಗಬಾರ್ದು, ಅದನ್ನು ನೆನಪಿಡಬೇಕು. ಒಂದು ಕಾಲಕ್ಕೆ ಕಡಕೋಳದ ಮಠದ ಪರಮ ಪೂಜ್ಯರು ಈ ಊರನ್ನು ಹೆಂಗೆ ಮಾಡ್ತಾರಂತ ಕೇಳಿದ್ರೆ, ನೀವು ಸುಮ್ಮನಿರ್ರಿ, ನೀವು ಸುಮ್ಮನೆ ಕುಂತು ನೋಡ್ರಿ. ಇದು ಬಿದನೂರು ಹೆಂಗಾಗ್ತದೆ ಕೇಳಿದ್ರೆ, ಒಂದು ದಿನಕ್ಕೆ ಒಂದು ಕಾಲಕ್ಕೆ ಎಲ್ಲರೂ ಎಲ್ಲಿಗೆ ಬರ್ತಾರಂತ ಕೇಳಿದ್ರೆ, ಬಿದನೂರು ಎಲ್ಲದಪ್ಪ, ಇಂಥ ಪುಣ್ಯಾತ್ಮ ಜನ್ಮ ಕೊಟ್ಟ ಊರು ಯಾವುದಂತ ಹುಡ್ಕೊಂಡು ಬರ್ತಾರ. ನೀವು ನೋಡ್ರಿ ಸುಮ್ಮನೆ ಕೂತ್ಕೊಂಡು ಅಂಥ ಕೆಲಸ ಪರಮ ಪೂಜ್ಯರೆಲ್ಲ ಮಾಡ್ತಾರಂತನ್ನೋ ಮಾತನ್ನು ಹೇಳ್ತಾ ನನಗೆ ಬಹಳ ಖುಷಿ ಅನ್ನಿಸ್ತದೆ. ಬರೀ ಬಜ್ಜಿ ರೊಟ್ಟಿ ಉಂಡು ಖುಷಿ ಆಗಬಾರ್ದು, ನೀವು ಬಜ್ಜಿ ರೊಟ್ಟಿ ಉಂಡು ಖುಷಿ ಆಗಬಾರ್ದು, ನೀವು ತತ್ವ ಬೆಳೆಸಬೇಕು. ಮಡಿವಾಳಪ್ಪನ ಊರವ್ರನ್ನು ಅಂತ ನಾವು ಹೆಮ್ಮೆಲಿಂದ ಹೇಳ್ಕೋಬೇಕು. ಇಲ್ಲಿ ಬಿದನೂರವ್ರಿಗೆ ಆಗಲಿ, ನಮ್ಮೆಲ್ಲರಿಗೆ ಆಗಲಿ, ಮತ್ತಾವ ದೇವರು ನಮಗೆ ಬೇಕಾಗಿಲ್ಲ, ಒಬ್ಬ ಒಬ್ಬನೇ ಸಾಕು, ಅದು ಮಡಿವಾಳಪ್ಪ ಅನ್ನೋ ಭಾವನೆಯಿಂದ ನೀವೆಲ್ಲ ಬಾಳಿ ಬದುಕಬೇಕಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.